ನವಲಗುಂದ: ಜಾತಿ ಮತ ಪಂಥ ಎನ್ನದೇ ಎಲ್ಲರೂ ಒಂದಾಗಿ ಸಮಾನತೆಯ ಹಾಗೂ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ಕಟ್ಟೋಣ. ಅದಕ್ಕೆ ಎಲ್ಲ ಯುವಕ ಯುವತಿಯರು ಹಾಗೂ ಹಿರಿಯರು ಕೈ ಜೋಡಿಸಬೇಕು ಎಂದು ಸಮಾಜ ಸೇವಕ ಹಾಗೂ ನಟ ಚೇತನ್ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯಲ್ಲಿರುವ ಪರಿವೀಕ್ಷಣಾ ಮಂದಿರದಲ್ಲಿ ಸಮಾನತೆಯ ಸಮಾಜ ವೇದಿಕೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ 60ರಿಂದ 70 ಮತಕ್ಷೇತ್ರದಲ್ಲಿ ಯುವಕ ಯುವತಿಯರಿಗೆ ವಿವಿಧ ರೀತಿಯ ಜಾಗೃತಿಗಳನ್ನು ಮೂಡಿಸ್ತಾ ಬಂದಿದ್ದೇವೆ. ಉತ್ತಮ ಕರ್ನಾಟಕ, ಭವಿಷ್ಯ ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕಾದರೆ ತಮ್ಮೆಲ್ಲರ ಒಗ್ಗಟ್ಟಿನ ಅವಶ್ಯಕತೆ ಇದೆ. ನಮ್ಮ ಶಕ್ತಿ ಸಮಾನತೆ. ಮೇಲಿದ್ದವರ ಕೆಳಗಿದ್ದವರ ಭೇದ ಭಾವಗಳನ್ನು ಮರೆತು ಮಧ್ಯದಲ್ಲಿ ಇದ್ದು ಎಲ್ಲರನ್ನೂ ಒಗ್ಗಟ್ಟಿನಿಂದ ಮುನ್ನಡೆಸುವುದೇ ಸಮಾನತೆಯ ಸಮಾಜ. ಅಂತಹ ಸಮಾಜವನ್ನು ನಿರ್ಮಾಣ ಮಾಡಲು ತಾವು ಕಟ್ಟಿಬದ್ಧರಾಗಬೇಕು. ಇನ್ನು 2028ರ ವಿಧಾನಸಭೆ ಚುನಾವಣೆ ಒಳಗಾಗಿ ತಾವು ಎಲ್ಲ ಸಮಾಜದ ಮುಖಂಡರ ಹಾಗೂ ಬಡವರ ಕಷ್ಟಗಳಿಗೆ ಸ್ಪಂದಿಸಿ ಮಾನವತೆಯ ಸಮಾಜವನ್ನು ನಿರ್ಮಾಣ ಮಾಡಿಕೊಳ್ಳಿ. ನಿಮ್ಮಲ್ಲಿಯೇ ಒಬ್ಬರಿಗೆ ಅವಕಾಶ ನೀಡಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಬೇಕು. ಇಡೀ ಕರ್ನಾಟಕದಲ್ಲಿ 5ರಿಂದ 10 ಸೀಟುಗಳು ನಮ್ಮದಾಗಬೇಕು. ಸಮಾನತೆಯ ಸಮಾಜದ ಒಂದು ಪ್ರತಿಬಿಂಬ ಬೀಳಲೇಬೇಕಿದೆ. ಆದ್ದರಿಂದ ಈ 3 ವರ್ಷಗಳ ಕಾಲ ಎಲ್ಲ ಯುವಕ ಯುವತಿಯರು ತಮ್ಮ ಸಮಾಜ ಸೇವೆಗಳಲ್ಲಿ ತೊಡಗಿಕೊಂಡು ಒಳ್ಳೆಯ ಹೆಸರನ್ನು ತರುವಂತವರಾಗಿ ಎಂದರು. ಈ ವೇಳೆ ರಾಯನಗೌಡ ಪಾಟೀಲ್, ನಾಗಲಿಂಗಪ್ಪ ದೊಡ್ಡಮನಿ, ವಿಕಾಸ ತದ್ದೇವಾಡಿ, ರಾಜು ದೊಡಮನಿ, ವಿಕ್ರಮ ಕುರಿ, ರಮೇಶ ಮಲ್ಲದಾಸರ, ನಿಂಗಪ್ಪ ಕೆಳಗೇರಿ, ನಂದಿನಿ ಹಾದಿಮನಿ, ರವಿ ಬೆಂಡಿಗೇರಿ, ಕೃಷ್ಣ ಮಾದರ್, ರವಿ ದೊಡ್ಡಮನಿ ಸೇರಿದಂತೆ ಅನೇಕರು ಇದ್ದರು.
ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದಲ್ಲಿ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ, ಅದರ ನಂತರ ಕೆಲವು ಸಿನಿಮಾಗಳಲ್ಲೂ ಅಭಿನಯಿಸಿ, ಮುಖ್ಯವಾಗಿ 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಯಾವ ಯಾವ ಚಳುವಳಿಗಳು ಅಂದ್ರೆ ವೈಜ್ಞಾನಿಕವಾಗಿ ಕೆಲಸ ಮಾಡೋ ದಲಿತ ಬಹುಜನ ಚಳುವಳಿ, ರೈತ ಕಾರ್ಮಿಕ ಚಳುವಳಿ. ಮೊದಲನೇದಾಗಿ ಇವತ್ತಿನ ದಿನ ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರಣ. ನಮ್ಗೆ ಇವತ್ತಿನ ದಿನ ಪರ್ಯಾಯ ಆಲೋಚನೆಗಳು ಬೇಕು. ಒಂದು ಉತ್ತಮವಾದ ವಿಚಾರ ಚರ್ಚೆಗಳಾಗತ್ತೆ. ಚರ್ಚೆಗಳಾದಷ್ಟು ಒಂದು ಗಟ್ಟಿಯಾದ ಪ್ರಜಾಪ್ರಭುತ್ವ ಆಗುತ್ತೆ. ಸೊ ಒಂದು ಗಟ್ಟಿಯಾದ ವಿಚಾರಗಳು ಅಂದ್ರೆ ಈ ಸಮ ಸಮಾಜದ ಪರಿಕಲ್ಪನೆ. ಸೊ ಅದನ್ನ ನಿಮ್ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವೇನಾದ್ರೂ ಒಂದು ಪರಿವರ್ತನೆ ಬೇಕಂದ್ರೆ, ಒಂದು ಉತ್ತಮ ಸಮಾಜ ಬೇಕಂದ್ರೆ, ಒಂದು ಬದಲಾವಣೆ ಬೇಕಂದ್ರೆ ನಾವು ನಮ್ಮ ಶತ್ರುಗಳನ್ನ ಗುರುತಿಸ್ಬೇಕು. ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. It is the system that is the ಶತ್ರು. ಈ ವ್ಯವಸ್ಥೆನಲ್ಲಿ ಯಾರ್ಯಾರ ಜಾತಿ, ಲಿಂಗ, ವರ್ಗ, ಕುಟುಂಬ, ಭಾಷೆಯಲ್ಲಿ ಪ್ರಬಲರಿರ್ತಾರೋ ಅವರ ಪರವಾಗಿ, ಅವ್ರ ಸುತ್ತಮುತ್ತ ಇರೋ ಪರವಾಗಿ, ಅವ್ರ ಕುಟುಂಬದ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ ಹೊರತು ಬೇರೆ ಎಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ಇದು ಇವತ್ತಿನ ವ್ಯವಸ್ಥೆ. ಈ ವ್ಯವಸ್ಥೆನೇ ನಮಗೆ ಒಂದು ಶತ್ರು ಅಂತ ನೋಡ್ಬೇಕು ಹೊರತು ಯಾವ ಜನಾಂಗದವರಲ್ಲ, ಯಾವ ಸಮುದಾಯದವರಲ್ಲ. ನಾನು ಇವತ್ತು ನಮ್ಮ ತಂಡ, ಸಮಾನತೆಯ ತಂಡ, ಇವತ್ತು ನವಲ್ಗುಂದಕ್ಕೆ ಬಂದಿದೀವಿ. ನವಲಗುಂದ ನಮಗೆ ಗೊತ್ತಿದೆ, ಇದು ಎಂತ ಹೋರಾಟದ ಭೂಮಿ. ಮತ್ತೆ ಆ ಹೋರಾಟ ಮಹಾದಾಯಿ ಆಗಿರ್ಬೋದು, ಕಳಸ ಬಂಡೂರಿ ಹೋರಾಟಗಳು, ನಾನು ಕೂಡ ಅಲ್ಲಿ ಸೇವೆ ಭಾಗವಹಿಸಿದ್ದೀನಿ. ಬಟ್ ಇಲ್ಲಿ ಬಹಳ ಒಂದು ಚಳುವಳಿಗಾರರು, ವಿಚಾರವಂತರು, ಹೋರಾಟಗಾರರು, ಒಂದು ಉತ್ತಮ ಸಮಾಜದ ಕನಸುಗಾರರು, ಮತ್ತೆ ಆ ಕನಸು ತಕ್ಕಂತೆ ಕೆಲಸ ಮಾಡೋರ ಜೊತೆ ಸಂಪರ್ಕ ಮಾಡಿ ನಾವ್ ಹೆಂಗೆ ನವಲಗುಂದದ ಏಳಿಗೆ ಆಗಿರ್ಬೋದು, ಇಡೀ ಮಧ್ಯ ಕರ್ನಾಟಕ ಮತ್ತೆ ಅಖಂಡ ಕರ್ನಾಟಕದ ಏಳಿಗೆಗೆ ಏನೇನ್ ಮಾಡ್ಬೋದು ಅನ್ನೋದನ್ನ ಚರ್ಚೆ ಮಾಡ್ತಾ ಇದೀವಿ. ಸೊ ಇದೇ ತರ ನಾವಾಗ್ಲೇ ಒಂದ್ 70 ಮತಕ್ಷೇತ್ರಗಳಲ್ಲಿ ಸಭೆ ಮಾಡ್ತಾ ಇದೀವಿ. ಇಲ್ಲಿ ಅನೇಕ ಹಿರಿಯರು, ವಿಚಾರವಂತರು, ಕಾಳಜಿಯುಳ್ಳವರಿಂದ ಒಳ್ಳೆ ಸಲಹೆಗಳು ಬಂತು, ಒಳ್ಳೆ ಅಭಿಪ್ರಾಯಗಳು ಬಂತು. ಹೌದು, ನಮಗೆ ಈ ಸಮ ಸಮಾಜನೇ ಬೇಕಾಗಿರೋದು, ಆ ಸಮ ಸಮಾಜನೇ ಸಂವಿಧಾನ ಅನ್ನೋದು ಹೇಳೋದು. ಇದರಿಂದ ನಮಗೆ ಉತ್ತಮವಾದ ಒಂದು ಭವಿಷ್ಯದ ಕರ್ನಾಟಕ ಆಗೋ ಸಾಧ್ಯತೆಗಳಿದೆ ಅಂತ ಬಹಳ ಒಳ್ಳೆ ಅಭಿಪ್ರಾಯ ಬಂತು. ಅದನ್ನ ತಗೊಂಡು ನಾವ್ ಹೆಂಗೆ ಚರ್ಚೆ ಮಾಡಿ ನಾವು ಮುಂದಿನ ಹೆಜ್ಜೆ ಮಾಡ್ತೀವಿ ಅನ್ನೋದು ನಾವು ಆಲೋಚನೆ ಮಾಡಿ ಅದನ್ನ ತಗೋಬೇಕು ಅನ್ನೋ ನಾವು ಹೇಳಕ್ ಇಷ್ಟಪಡ್ತೀವಿ. ಅದು 28 ಅಂತ ಆಗ್ಲೇಬೇಕು ಅಂತ ಏನಿಲ್ಲ. ನಮಗೆ ಬಹಳ ಮುಖ್ಯವಾಗಿ ನಮಗೆ ಹೋರಾಟ ಒಂದು ಭಾಗ, ಸೇವೆ ಒಂದು ಭಾಗ, ವಿಚಾರ ಚಿಂತನ ಮಂಥನ ಒಂದು ಭಾಗ, ಮತ್ತೆ ಪೊಲಿಟಿಕಲ್ ಆಕ್ಟಿವಿಸಮು ಒಂದು ಭಾಗ. ಸೊ ಅದ್ರಲ್ಲಿ ಎರಡು ಮಾತಿಲ್ಲ. ನಾವು 28 ಆಗಿರ್ಬೋದು, 33 ಆಗಿರ್ಬೋದು, ಅಥವಾ ಯಾವ್ದು ಈ ಎಲೆಕ್ಷನ್ಗೆ ಅನ್ನೋದಕ್ಕಿಂತ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು 14 ವರ್ಷದಿಂದ ಸತತವಾಗಿ ಚಳುವಳಿನ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. 20 ವರ್ಷದಿಂದ ಕರ್ನಾಟಕದಲ್ಲಿ ಸೇವೆ ಮಾಡಬೇಕು, ಹೋರಾಟ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ನಾವು ಅಮೆರಿಕ ಬಿಟ್ಟು ಬಂದಿದ್ದು. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಅನೇಕ ಹಿರಿಯರು, ನನ್ನ ಅಕ್ಕಪಕ್ಕ ಇರೋರು ಇವರೆಲ್ಲ 40-50 ವರ್ಷಗಳಿಂದ ಜನಸೇವೆ ಮತ್ತೆ ನವಲಗುಂದದ ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಅವರಿಂದ ಮಾಹಿತಿ ಪಡೆದು, ಸಲಹೆ ಪಡೆದು, ಅವರ ಅನುಭವದ ಮಾತುಗಳು ಕಲ್ತ್ಕೊಂಡು, ಯಾಕಂದ್ರೆ ಪ್ರತಿಯೊಬ್ಬರಿಂದ ಕಲಿಯೋದು ಬೇಕಾದಷ್ಟು ಇರುತ್ತೆ ನಮಗೆ. ಸೊ ಅದನ್ನ ಕಲ್ತ್ಬಿಟ್ಟು ನಾವು ಮುಂದಿನ ಹೆಜ್ಜೆ ತಗೊಳ್ಳೋದು ನಮ್ಮ ಉದ್ದೇಶ. ಬೆಂಗಳೂರು ಲೆವೆಲ್ ಚರ್ಚೆ ಆಗ್ಬೇಕು. ನಮಗೆ ಫಸ್ಟ್ ಒಂದು ಈ ಮಹದಾಯಿ ವಿಚಾರ ಬಂದಾಗ ಅದು 11 ಸಣ್ಣ ಸಣ್ಣ ಡ್ಯಾಮ್ಗಳು, ಅದು ಒಂದು 100 ಕೋಟಿಯಿಂದ ಶುರುವಾಗಿ ಇದು 1,000 ಚಿಲ್ಲರೆ ಕೋಟಿ ಆಗಿದೆ. ಇದು ಬೇಕೇ ಬೇಕು, ಇದು ಕಾರ್ಯರೂಪಕ್ಕೆ ಬರಬೇಕು. ಇದು ಕುಡಿಯೋ ನೀರು ವಿಚಾರ, ಇದು ಅಗತ್ಯ ಇದ್ದೇ ಇದೆ. ಅಂಡ್ ಇದನ್ನ ನಮಗೆ ಅದು ಗೋವಾ ಏನೇ ಹೇಳಿದ್ರು ನಮಗೆ ಅದಕ್ಕೆ ಒಪ್ಪಿಗೆ ಇಲ್ಲ. Because ಇದು ಒಂದು ಕುಡಿಯೋ ನೀರ ಪ್ರಶ್ನೆ 7.56 TMC ಆಗಿರ್ಬೋದು, ಇದು ಒಂದು ಜನರ ಜೀವನದ ಪ್ರಶ್ನೆ ಆಗಿದೆ, ಇದು ನಮ್ಮ ಬೇಕೇ ಬೇಕು. ಬಟ್ ಮಹದಾಯಿ ಬೇಕು ಅನ್ನೋ ಕಾರಣಕ್ಕೆ ನಮಗೆ ಮೇಕೆದಾಟು ಬೇಕು ಅಂತ ಹೇಳಕ್ಕಾಗಲ್ಲ. ಮೇಕೆದಾಟು ವಿಚಾರ ಅದು ಇವತ್ತು ಬಂದ್ ನಡೀತಾ ಇದೆ ಅಂತ ಹೇಳಿದರೆ, ಮೇಕೆದಾಟು ಬಹಳ ಒಂದು 9,000 ರಿಂದ 10,000 ಕೋಟಿಯ ಬೃಹತಾದ ಡ್ಯಾಮ್ ಅದು. ಅದು ಒಂದು ಕಾಂಟ್ರಾಕ್ಟರ್ಸ್ಗೆ ಲಾಭ ಆಗುತ್ತೆ, ಅದು ಒಂದು ಪರಿಸರ ಸ್ನೇಹಿ ರೀತಿ ಅಲ್ವೇ ಎಲ್ಲ ಕಾಡು, ಎಷ್ಟೋ ಹಳ್ಳಿಗಳು ಧ್ವಂಸ ಆಗುತ್ತೆ. ಅದು ಮೇಕೆದಾಟು <clears throat> ಅನ್ನೋಕ್ಕಿಂತ ಅದು ಒಂದು DK ದಾಟು ತರ ಇದೆ ಅದು. ಅದನ್ನ ನಾವು ಅಷ್ಟೊಂದು ಒಪ್ಪಕ್ಕಾಗಲ್ಲ. ಸೊ ನಮಗೆ ಬೇಕಾಗಿರೋದು ಮಹದಾಯಿ ಖಂಡಿತ ಅದು ನಮ್ಗೆ ಬೇಕೇ ಬೇಕು. ಆ ಹೋರಾಟದ ಜೊತೆ ನಾನು ಎಂದೆಂದಿಗೂ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೆಲ್ಲ ಇವಾಗ ಚರ್ಚೆ ಆಗಿಲ್ಲ. ನಾವೆಲ್ಲ ಮುಖ್ಯವಾಗಿ ಫಸ್ಟ್ ನಾನ್ ಹೇಗೆ ನನ್ನ ತಲೆಯಲ್ಲಿ ಏನಿದೆ ಅಂತ ಜನರ ಜೊತೆ ಹೇಳ್ಕೊಂಡು ಅದನ್ನ ಹೆಂಗೆ ಮುಂದೆ ಅವರಿಂದ ವಿಚಾರ ತಿಳ್ಕೊಳಕ್ಕೆ ನಾನು ಬಂದಿದ್ದೀನಿ. ಸೊ ನಮಗೆ ನವಲ್ಗುಂದದ ಬಗ್ಗೆ, ಅದರ ಇತಿಹಾಸದ ಬಗ್ಗೆ, ಮತ್ತೆ ಅದರ ಸಮಸ್ಯೆಗಳು ಏನೇನಿದೆ, ಅದನ್ನ ಹೆಂಗ್ ಬಗೆಹರಿಸ್ಬೋದು ಅನ್ನೋದ್ರ ಬಗ್ಗೆ ಮುಂದಿನ ದಿನದಲ್ಲಿ ನಮ್ಮ ಹಿರಿಯರ ಜೊತೆ, ನಮ್ಮ ಹೋರಾಟಗಾರರ ಜೊತೆ, ನಮ್ಮ ಯುವಕರ ಜೊತೆ, ನಮ್ಮ ಮಹಿಳಾ ಸಂಘಟನೆಗಳ ಜೊತೆ, ಎಲ್ಲರ ಜೊತೆ ಚರ್ಚೆಗಳು ಮುಂದುವರಿಸ್ತೀವಿ. ಆ ಚರ್ಚೆಗಳ ಮುಖಾಂತರ ಹೆಂಗೆ ಇದನ್ನ ನಾವು ಜನಪರವಾಗಿ ಕೆಲಸ ಮಾಡಬಹುದು ಅನ್ನೋದು ಎಲ್ಲ ತಯಾರಿಗಳು ನಡೀತಾ ಹೋಗ್ತವೆ. <clears throat> ನಮಗೆ ಸಂಘಟನೆ ಮುಖ್ಯ ಉದ್ದೇಶ, ನಮಗೆ ಹೋರಾಟನೇ ಮುಖ್ಯ ಉದ್ದೇಶ, ಆ ಚಳುವಳಿಗಳೇ ಮುಖ್ಯ ಉದ್ದೇಶ. ನಮ್ಗೆ ಅಫ್ಕೋರ್ಸ್ ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ರ ತಂದೆ ಪೆರಿಯಾರ್, ಕಾಂಶಿರಾಮ್ ಅಂತೂ ಇವರೆಲ್ಲ ಪೊಲಿಟಿಕಲ್ ಆಕ್ಟಿವಿಸಮ್ ಅನ್ನ ಪೊಲಿಟಿಕಲ್ ಮೂವ್ಮೆಂಟ್ ಆಗೂ ಕನ್ವರ್ಟ್ ಮಾಡಿದ್ದಾರೆ.
ಬಟ್ ಅದು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಯಾವಾಗ, ಹೇಗೆ, ಎತ್ತ ಅನ್ನೋದು ಇನ್ನೂ ಚರ್ಚೆ ಆಗ್ಬೇಕು. ನಾವು ಅನೇಕ ಒಂದು ವಿಚಾರವಂತರಿಂದ ಪಡೆದು, ಆ ಒಂದು ಬುದ್ಧಿಜೀವಿ ಚಿಂತಕರು ಮತ್ತೆ ಯುವಕರ ಉತ್ಸಾಹದಿಂದ ಪಡೆದು ನಾವು ಅದನ್ನ ಹೆಂಗ್ ಕೆಲಸ ಮಾಡ್ಬೋದು ಅನ್ನೋದು ಆಲೋಚನೆ ಮಾಡ್ತಾ ಇದೀವಿ. ಬಟ್ ನಮಗೆ ಪೊಲಿಟಿಕಲ್ ಮೂವ್ಮೆಂಟ್ ಬೇಕು. ಯಾವಾಗ, ಎತ್ತ, ಹೇಗೆ ಅನ್ನೋದು ಮುಂದೆ ಚರ್ಚೆ ಆಗ್ಬೇಕು. ಬಟ್ ಮುಖ್ಯವಾಗಿ ನಮ್ಮ ಹೋರಾಟದ ಮೇಲೆ ನಂಬಿಕೆ ಇದೆ, ಚಳವಳಿಗಳ ಮೇಲೆ ನಂಬಿಕೆ ಇದೆ, ಸಂಘಟನೆ ಮೇಲೆ ನಂಬಿಕೆ ಇದೆ. ಆರ್ಟಿಕಲ್ 19 ಎತ್ತಿ ಹಿಡಿಯೋದು ನಮ್ಗೆ ಬಹಳ ಮುಖ್ಯ ಆಗುತ್ತೆ. ಈ ಹೋರಾಟಗಳನ್ನ ಗಟ್ಟಿಯಾದ್ರೆ, ಒಂದೇ ಶಕ್ತಿಯಾಗಿ ಬಂದ್ರೆ ಬಹಳ ಪ್ರಬಲವಾದ ಶಕ್ತಿ ಆಗ್ತೀವಿ ಅನ್ನೋ ನಂಬಿಕೆ ನನಗಿದೆ.